ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಮೂರಾವು ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಅದು ಯಾವುದೇದು ಅಂದರೆ ಎರಡು ನಾಗರಾವು, ಒಂದು ಕೆರೆ ಅದು. ಇವಾಗ ತೋರಿಸ್ಕೊಡ್ತೀನಿ ಅದು. ಫ್ರೆಂಡ್, ಇದು ನಾಗರಾವ್, ಇದು ಇದು ನಾಗರಾವ್, ಇದು ಇದು ಬಂದ್ಬಿಟ್ಟು ಇದು ಕ್ಯಾರೆ. ಇದು ಫಸ್ಟು ಕ್ಯಾರೆ ರಿಲೀಸ್ ಮಾಡೋಣ. ಫ್ರೆಂಡ್, ಇದು ಕ್ಯಾರೆ, ಇದು ಇದು ಬಂದ್ಬಿಟ್ಟು ಇದು ಫೀಮೇಲ್. ಇದು ಹೆಲ್ತ್ ಎಲ್ಲ ಭಾಳ ಸೂಪರ್ ಸೂಪರ್ ಆಗೈತೆ. ಹಂಗೆ ಇದು ಬಂದ್ಬಿಟ್ಟು ಹೊರ ಕಾಲ್ಸಿದೆ ಇದು ನೋಡಿ, ಎಷ್ಟು ನೀಟಾಗಿದೆ ಇದು. ಇವಾಗ ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡ್ಬಿಡೋಣ. ಇವಾಗ ಬಿಟ್ಬಿಡಮ್ಮ, ಹೋಗಿದ್ ಬರ್ತೀನಿ, ಬಾಯ್. ಖುಷಿಯಾಗಿ ಹೋಗ್ತಾ ಇದೆ ನೋಡಿ, ಅದು ಹೊಂಟಾಯ್ತು ಅದು. ಇವಾಗ ನಾಗರಾವ್ ರಿಲೀಸ್ ಮಾಡೋಣ, ಹೋಗ್ಲಿ ಅದು. ಫ್ರೆಂಡ್ ನೋಡಿ, ಇದು ಬಂದ್ಬಿಟ್ಟು ಇದಕ್ಕೆ ಏಜ್ ಬಂದ್ಬಿಟ್ಟು ಸುಮಾರು ಒಂದು ವರ್ಷ ಆಗಿದೆ. ಒಂದು ವರ್ಷ ಒಳಗಡೆನೇ ಇದೆ, ಒಟ್ಟು ಒಂದು ವರ್ಷ ಮೇಲಾಗಿಲ್ಲ ಇದು. ಓಕೆ, ಇವಾಗ ಬಿಟ್ಬಿಡೋಣ, ಹೋಗ್ಲಿ. ಹಂಗೆ ಇದು ನಾಗರಾವ್ ಬಂದ್ಬಿಟ್ಟು ಇದಕ್ಕೆ ಏಜ್ ಆಗೈತೆ. ಇದು ಸುಮಾರು 5-6 ವರ್ಷ ಇಲ್ಲ ಆಗೈತೆ ಅದಕ್ಕೆ. ಇನ್ನು ಮೇಲೆ ಅನ್ಸುತ್ತೆ ಇದು. ಹೋಯ್ತೈತೆ ನೋಡಿ, ಮೇಲೆ ಅನ್ಸುತ್ತೆ ಅದು. ಮೂರು ಹಾವು ಒಂದೇ ಕಡೆ ಹೋಗೈತೆ. ಫ್ರೆಂಡ್, ಹಂಗೆ ದಯವಿಟ್ಟು ನಮ್ಮ ಚಾನಲ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ಎಲ್ಲ ವಿಡಿಯೋಗಳು ಇದೇ ರೀತಿ ಹೇಳ್ತಿದ್ದೀನಿ. ದಯವಿಟ್ಟು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡಿ, ಆದಷ್ಟು ಬೇಗ ಸಪೋರ್ಟ್ ಮಾಡಿ ಫ್ರೆಂಡ್. ಓಕೆ, ಎಲ್ಲರಿಗೂ ಬಾಯ್.